ಗೋವಿಂದ, ಗೋವಿಂದ!
ಯಾರು?
ಗೋವಿಂದ ಇಲ್ವೋ?
ಓ ಪಟೇಲಪ್ಪ, ಬನ್ನಿ ಒಳಕ್ಕೆ. ಪಟೇಲಪ್ಪ, ಚೇರ್ ತತ್ತೀನಿ, ಕುತ್ಕೊಳ್ಳಿ.
ಬೇಡ ಬೇಡ ಬೇಡಮ್ಮ, ಬೇಡಮ್ಮ, ಸುಮ್ಕಿರಮ್ಮ. ಎಲ್ಲಮ್ಮ ಗೋವಿಂದ?
ಅವ್ರು ಇಲ್ಲ, ಅಂಗಡಿಗೆ ಹೋಗಾರೆ.
ಅಲ್ಲಕನಮ್ಮ, ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ಈಗ ಅವತ್ತು ಬಂದ್ಬಿಟ್ಟು ಅಂಗಡಿಗೆ ಹೊಸ ಸಾಮಾನು ತಗೋಬೇಕು, ದುಡ್ಡಿಲ್ಲ ಕೊಡಿ ಅಂದ್ಬಿಟ್ಟು 50,000 ರೂಪಾಯಿ ದುಡ್ಡು ಇಸ್ಕೊಬಂದಾನೆ ಕಣಮ್ಮ. ಈಗ ಒಂದು 4 ದಿವಸದಲ್ಲಿ ಸಂಜೆ ಹೊತ್ತು ಕೊಡ್ತೀನಿ ಅಂತ ಅಂದ. ಸಾಮಾನು ತಂದ್ಬಿಟ್ಟು ನಾಳೆಗೆ ಅದು ಯಾವುದೋ ಚೀಟಿ ಆಯ್ತದೆ, ಎತ್ಬಿಟ್ಟು ಸಂಜೆ ಹೊತ್ತು ಕೊಡ್ತೀನಿ ಕನ್ನ ಪಟೇಲ್ರಿ ಅಂತ ಹೇಳ್ಬಿಟ್ಟು 50,000 ರೂಪಾಯಿ ದುಡ್ಡು ಇಸ್ಕೊಂಡಾನೆ. ಇಸ್ಕೊಬಿಟ್ಟು ಫೋನ್ ಮಾಡ್ರೆ ಫೋನ್ ಎತ್ತೋಲ್ಲ. ನನ್ನ ಫೋನ್ ನಂಬರ್ ಏನೋ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದಾನೋ ಏನೋ. ಏನು ಮಾಡೋದು ಹಿಂಗೆ ಆಗ್ಬಿಟ್ರೆ? ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರಿ ಇವನು. ಹಾಂ.
ಪಟೇಲ್ರಿ, ಯಾವಾಗ ಇಸ್ಕೊಂಡಿರೋದು?
4 ದಿವಸ ಆಯಿತು ಕಣಮ್ಮ, 4 ದಿವಸ ಆಯಿತು ಇಸ್ಕೊಂಡು. ಒಂದು ಫೋನ್ ಮಾಡಿದ್ರು ಫೋನು ಎತ್ತೋಲ್ಲ ಅವನು, ಆತಿಂದ ಏನು ಮಾಡಲ್ಲ. ಹಿಂಗಾದ್ರೆ ಹೆಂಗಪ್ಪ, ಹೆಂಗವ ಮಾಡೋದು ಹೇಳಿ ನೀನೇ. ಈಗ ನಮಗೇನು ಹಂಗೆ ಬಂದದವ, ಹಂಗೆ ಬಂದದ ಕಾಸು? ಹಾಂ, ನಾನೇನೋ ಓಲಿ ಗೊತ್ತಿರೋನಲ್ವ ಪಾಪ, ಅವ್ರ ಸುಬ್ಬಪ್ಪ ಅವ್ರ ಅಪ್ಪ ಅವರೆಲ್ಲ ನನ್ನ ಪರಿಚಯ. ಏನೋ ತಗೆ ಸಮಸ್ಯೆ ಸಮಸ್ಯೆ ಅನ್ಕಂಡಲ್ಲ ಅಂತ ಏನು ತಿನ್ಕೊ ಉಂಡು ಊರು ಬಿಟ್ಟು ಹೋಯ್ತಿದ್ದೀರ ಅಂದ್ಬಿಟ್ಟು ನಾನು ಹಿಂಗೆ ಕೊಟ್ಟರೆ ಇವತ್ತು ಕೊಟ್ಟಿರೋದೇ ತಪ್ಪಮ್ಮ, ಹೇಳಮ್ಮ ನೀನೇ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಹಾಂ, ಕೊಡ್ತೀನಿ ಹಿಂಗೆ ಹೋಗಿ ಹಿಂಗೆ ಅಂತ ಅಂದಲ್ಲ ಅಂದ್ಬಿಟ್ಟು ತಾಡು ಅತ್ತಗೆ ಏನು ತಿನ್ಕತಿದ್ನ ಮಡಿಕೊಂಡು ಏನು ಉಪ್ಪಿನಕಾಯಿ ಹಾಕ್ತಿದ್ನ ಅಂದ್ಬಿಟ್ಟು ನಾನು ಏನೋ ಸಮಯ ತೀರ್ಸ್ಕೊಳ್ಳಿ ಅಂತ ಕೊಟ್ರೆ ಇವ್ನು ಈ ಕೆಲಸ ಮಾಡ್ಬೋದಮ್ಮ?
ಊರಣಗೂ ಏನು ಹೇಳಿಲ್ಲ ಕಣ್ ಪಟೇಲಪ್ಪರೇ.
ಮತ್ತೆ ನಿಮ್ಮ ಮಾವ ಎಷ್ಟು ಗೌರವವಾಗಿ ಬದುಕ್ತಾ ಇದ್ದಾರು, ಹಾಂ, ಒಳ್ಳೆ ಜನ ಅಂದ್ಬಿಟ್ಟು ನಾನು ಮನೆಯೇ ಅವನಿಗೆ ಕೊಡಬೇಕು ಅಂದ್ಬಿಟ್ಟು ನಾನು ಕೊಟ್ಟೆ. ಅಂಥವ್ರ ಮಕ್ಕಳು ಒಳ್ಳೆ ಬುದ್ಧಿ ಕಲಿದಾನೆ, ಹಿಂಗೆ ಬುದ್ಧಿ ಕಲ್ತ್ಕೊಂಡು ಇವನು. ಮಾತು ನಿಯತ್ತಿನ ಮೇಲೆ ಇರಬೇಕು, ಮಾತಿನ ಮೇಲೆ ಇರಬೇಕು ಮನ್ಸ. ಸುಮ್ಮನೆ ಏನೇನೋ ಸುಮ್ಮನೆ ಆಡೋದಲ್ಲ. ಭಾಳ ಬೇಜಾರಾಗ್ಬಿಟ್ಟದ ಹಿಂಗಾರ ನಮಗೆ.
ಸರಿ ಪಟೇಲಪ್ಪರೇ, ಅವ್ರು ಬರ್ಲಿ, ಬತ್ತೆ ಹೇಳ್ತೀನಿ.
ಸರಿ ಅಮ್ಮ, ಯಾವ್ದಕ್ಕೂ ನಾನು ತೋಟದ ಮನೆ ಇರ್ತೀನಿ, ಕಳ್ಸಮ್ಮ ನೀನು. ಏನಾರು ಒಂದು ದಿವಸ ಕೊಡ್ತೀನಿ, ಇಲ್ಲ ಇಂಥ ದಿವ್ಸ ಕೊಡ್ತೀನಿ ಅಂತ ಏನಾರು ಹೇಳ್ಬೇಕಲ್ವಮ್ಮ? ಹಿಂಗಾದ್ರೆ ಹೆಂಗೆ? ಗೊತ್ತು ಹೇಳು.
ಸರಿ ಪಟೇಲ್ರೆ, ಬತ್ತೆ ಹೇಳ್ತೀನಿ. ಪಟೇಲ್ರೆ, ನೀವೇ ನಿಲ್ಲಿ.
ಓಹೋ ಕಮಲಮ್ಮ, ಏನಮ್ಮ?
ನೀವೇ ನಿಲ್ಲಿ.
ಏನಿಲ್ಲ ಕಣಮ್ಮ, ಗೋವಿಂದನ್ ನೋಡ್ಬೇಕಾಗಿತ್ತು, ಅದಕ್ಕೆ ಬಂದೆ.
ಹ್ಮ್, ಸರಿ ಆಯ್ತು.
ಏನು ಕೆಲ್ಸಕ್ಕೆ ಬರೋಕೆ ಇಲ್ವಲ್ಲ ಈಗ?
ಅಯ್ಯೋ, ಎಲ್ಲೂ ಹೋಗಿಲ್ಲ ಕಣ್ ಪಟೇಲ್ರೆ ಈಗ.
ಸರಿ ಸರಿ, ಆಯ್ತು ಕಣಮ್ಮ.
ಅದಕ್ಕವ ಪಟೇಲಪ್ಪ ಅವ್ರು ಬಂದಿದ್ರು. ಅಲ್ಲ ಕಣಂಟಿ, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಎಷ್ಟು ಕೋಪ ತಕಿಲ್ವಂಟಿ, ಎಷ್ಟು ಕೋಪ ತಕಿಲ್ಲ ಹೇಳಿ ನೀವೇ. ಅಲ್ಲ ಕಣಂಟಿ, ಇವ್ನು ಗೊತ್ತಾಯ್ತು ಇವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಯಾವ ಬುದ್ಧಿ ಕಲ್ತಿದ್ದಾನಂಟಿ ಇವನು? ಯಾವ ಬುದ್ಧಿ ಕಲ್ತಿದ್ದಾನೆ? ಏನು ಮಾಡ್ಬೇಕು ಅನ್ಕೊಂಡಿದ್ದಾನೆ ಇವನು? ಗುಲಾಮ ಇವನು. ಅವತ್ತು ನೋಡಿದ್ರೆ ಮಗಳು ಪೀಚ್ ಕಟ್ಬೇಕು ಅಂದ್ಬಿಟ್ಟು ನೆಕ್ಲೆಸ್ ಇಸ್ಕೊಂಡ. ಅವತ್ತು ನೋಡಿದ್ರೆ ಎರಡು ಚೈನ್ ಇಸ್ಕೊಂಡ. ಇಸ್ಕೊಬಿಟ್ಟು ಇವನು ನಾಟಕ ಆಡ್ತಾನಲ್ಲ ಇವನು. ಸರಿ ಹಿಂಗೆ ಇಟ್ಬಿಟ್ಟು ಮನೆಗೆ ಬಾರು ಬರಕಿಲ್ಲ ಕಣಂಟಿ. ಈಗ 4 ದಿವಸ ಹೋಗಿ ಪಟೇಲಪ್ಪನ ತಕ ಹೋಗಿ ಪಟೇಲಪ್ಪನ ಸಾಲ ಮಾಡಿದಂತ 50,000 ಯಾಕಂಟಿ, ಯಾಕಂಟಿ ಮಾಡ್ಬೇಕಾಗಿತ್ತು? ಯಾಕಂಟಿ ನಮ್ಮ ನಿಂಗೆ ಹೊಟ್ಟೆ ಸರ್ ಇವರು? ನಾನು ನೋಡಿದ್ರೆ ಫೋನ್ ತೆಗಿ ತೆಗಿ ನೋಡೋದ, ಎಷ್ಟು ಇದು ಏನೋ ಅಂತ ಕೇಳಿದ್ರೆ ಫೋನೇ ಕೈ ಮುಟ್ಟಕ್ಕೆ ಕೊಡಲ್ಲ. ಅದು ಏನು ನಡೆಸ್ತಿದ ನೀನು? ಹಾಂ, ಎಲ್ಲ ಅಂಗಡಿ ಕುತ್ಕೊಂಡಂಗೆ ನಿನ್ನ ಹೇಳ ನೀವು ಹೇಳಂಗೆ ಎಲ್ಲೋ ಅಲ್ಲಿ ಆಟ ಆಡಕ್ಕೆ ಕುತ್ಕೊಬಿಡ್ತಾನೆ ಕಣಂಟಿ. ಇಲ್ಲಿ ಬಂದ್ರೆ ಇವಳು ಆಡಕ್ಕೆ ಬಿಡಕ್ಕಿಲ್ಲ ಅಂದ್ಬಿಟ್ಟು. ಏನಟಿ ಹಿಂಗೆ ಆಡಿದ್ರೆ ಹಿಂಗೆ ಮನೆ ಉದ್ಧಾರ ಆದದಂಟಿ ಹಿಂಗೆ. ಅಯ್ಯೋ ಅವ್ವ ಕಾಣೆ ಕಣ, ಅದೇನು ಕತೆ ಅದೇನೋ ಅವ್ನು ಒಂಚೂರು ಗೊತ್ತಾಯ್ಕಿಲ್ವ ತಾಯಿ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ.
ಒಂಚೂರು ಗೊತ್ತಾಯ್ಕಿಲ್ಲ ಅವನಿಗೆ. ಅವ್ವ ಅವ್ನ ಬಾಯಲ್ಲಿ ಇಟ್ಟಕ್ಕಂತ ಹೋಗವ, ಹೇಳಕ್ಕಾಯ್ಕಿಲ್ಲ ಅವನಿಗೆ ಕತೆ. ಹಂಗಲಕಂತಾಯಿ ನಾನು ಹೇಳೋದೊಂದು ಏನು ದಡ್ನ ಬುದ್ಧಿವಂತ ಅಲ್ವಾ ಅವನು? ದಡ್ನ ಹೇಳಿಗ ಕಾಣೆ ಕಣವ. ಏನು ಅಲ್ಲ, ಪಟೇಲಪ್ಪಂತ ಸಾಲ ಮಾಡಕ್ಕೆ ಯಾಕೆ ಹೋಗ್ಬೇಕಾಗಿತ್ತು? ಎಲ್ಲೆಲ್ಲಿ ಮಾಡ್ಕೊಂಡಿದ್ದಾನೆ ಏನು ಆಂಟಿ, ನಂಗೆ ನಿಜಕ್ಕೂ ಎದುರ್ಕೈತದೆ ಕಣಂಟಿ. ಥೂ, ಆಳ್ಗರೆ ಅವಳು ನಾನು ಒಡವೆ ಇರೋ ಬರೋವೆಲ್ಲ ಕೊಟ್ಬಿಟ್ಟು ನಾನು ಬೇರೆ ಆಂಟಿ, ಅವ್ನು ಕಾರಣಂಗೆ ಬೇರೆ ಹೊಸಿ ಒಡವೆ ಮಡಿಕೊಬಿಟ್ಟಿದ್ದಾನ. ನೆನ್ಸ್ಕೊಂಡ್ರೆ ಎದುರ್ಕಾಯ್ತದೆ. ಏನಪ್ಪ ಎಂತಪ್ಪ, ಆಮೇಲೆ ಗೊತ್ತಾದ್ರೂ ಬಿಟ್ಟ ನಾನದು ಹೊಸಿ ಎದುರ್ಕಲ್ಲ ಕಣಂಟಿ, ನಿಜಕ್ಕೂ ತಲೆ ಕೆಟ್ಟೋದಂಗೆ ಆಯ್ತದ ನನಗೆ. ಅಯ್ಯೋ, ನಿಂದೊಂದು ಹೇಳು. ನಾನು ತಾಯಿ ಈಗ ಇದ್ದಿದ್ದು 1 ಲಕ್ಷ ಕೈಯಿಂದ ಹೋಯ್ತಾ, ಆಮೇಲಿಂದ 1 ಲಕ್ಷ ಕೈಯಿಂದ 1 ಲಕ್ಷ ಹೋಯ್ತು. ಆಮೇಲಿಂದ ಇನ್ನೊಂದು ಕಾರ ಇತ್ತಲ್ಲ, ಕಾರು ಅದನ್ನು ಮಾರ್ಬಿಟ್ಟು ಕಣವ 50,000ಕ್ಕೆ. ಅದನ್ನು ಮಾರ್ಬಿಟ್ಟು ಅದು ಹೊಂಟೋಯ್ತು. ಆಳ್ಗರಿ ತೊಡಗಲ್ಲಿ ಏನು ಆ ಥರ ಆ ಥರ ಆ ಥರ ಹುಚ್ಚು ಬಂದಂಗೆ ಆಗ್ಬಿಟ್ಟಿದೆ. ಹೆಚ್ಚು ಕಮ್ಮಿ 1.5 ಲಕ್ಷ 2 ಲಕ್ಷ ದುಡ್ಡು ದಂಡ ಮಾಡ್ದಂಗೆ ಆಗದಕ್ಕಂತ ಏನು ಮಾಡಿಯೇ ಓಸಿ ಎದುರ್ಕಾಯ್ತಿಲ್ಲ. ಅದಕ್ಕೆ ಲೋನವ್ರಿಗೆ ಮನೆ ಮೇಲೆ ತಗ ಲೋನ್ ತಗೊಬಿಟ್ಟು ಏನಾರು ವ್ಯವಸ್ಥೆ ಮಾಡೋದ ತಗೆ ಅಂದ್ಬಿಟ್ಟು ನೋಡ್ತೇವೆ ಕಣವ. ಲೋನ್ಗಿನ್ ತಗೊಂಡಿರ ನೀವು? ಏನೋ ಮೊಟ್ಟೆನೂ ಒಪ್ಪಕ್ಕಿಲ್ಲ ಕಣಂಟಿ, ಲೋನ್ಗಿನ್ ತಗೊಳಕ್ಕೆ ಒಪ್ಪ ನಾನು ಒಪ್ಪಕ್ಕಿಲ್ಲ, ಬೇಡ ಅಂತಾರೆ. ಮೊದಲೇ ಒಂದ್ಸತಿ ಲೋನ್ ತಗೊಳದ ಕಣ್ರಿ, ಬೇಕಾ ಬಡ್ಡಿ ಅವರ ಮಾಡ್ಬೋದು, ಬಡ್ಡಿ ದುಡ್ಡಲ್ಲೇ ಲೋನ್ ತೀರ್ಸ್ಕೊಂಡ್ರೆ ದುಡ್ಡು ದುಡ್ಡು ನಂಗೆ ದುಡ್ಡು ದುಡ್ಡು ನಂಗೆ ಉಳ್ಕತ್ತದೆ ಅಂತ ಹೇಳಿಕ್ಕೆ ಯಾವ ಲೋನು ಬೇಡ ಏನು ಬೇಡ, ಕಟ್ಟಕ್ಕಾಯ್ಕಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಿದ್ದ. ನಾನು ಅವತ್ತೇ ಬಿಟ್ಟಾಕ್ತೆ. ಇವರು ಒಪ್ಪಕ್ಕಿಲ್ಲ ಕಣಂಟಿ, ಇವನು ಲೋನು ಅಂತ ತಗೊಳಕ್ಕೆ ಒಪ್ಪಕ್ಕಿಲ್ಲ. ಕೆ ಮೈಸೂರಲ್ಲಿ ಒಂದು ಆಫೀಸ್ ಇದ್ದದಂತೆವ, ಹಿಂಗೆ ಮನೆ ಮೇಲೆ ಗಿನೆ ಮೇಲೆ ಜಮೀನ್ ಮೇಲೆಲ್ಲ ಲೋನ್ ಕೊಟ್ಟಾರಂತೆ. ನಮ್ಮ ಮನೆ ಮೇಲೂ ತಕೊಳಕ್ ಹೋಯ್ತಿದ್ದು. ಅದಕ್ಕೆ ಚಿನ್ನು ಪಾಪ ಆಂಟಿಯರ್ಗೂ ಹೇಳಮ್ಮ, ತಕೊಂಡ್ರು ತಕೊಳ್ಳಿ ಅವರು ಲೋನ, ಪಾಪ ಅವರು ಕಷ್ಟದಲ್ಲ ಅವರಲ್ಲ, ಎಲ್ಲ ದುಡ್ಡು ಮುಗಿಸ್ಕೊಂಡು ಅಂದ್ಬಿಟ್ಟು ಹಂಗೆ ಅಂದ್ಲು ಕಣವ. ಅದಕ್ಕೆ ತಡವ ಹೇಳ್ಬಿಟ್ಟು ಬಂದ್ರೆ ಜೊತೆಲಿ ಕರ್ಕೊ ಬರ್ತೀನಿ ವಿಚಾರಿಸದ ಅಂದ್ಬಿಟ್ಟು ಬಂದೆ ಕಣ್ಲತ್ತ. ಹಂಗಾರೆ ಬ್ಯಾಡವ ನಿನಗೆ? ಅಯ್ಯೋ ಬೇಡ ಕಣಂಟಿ, ಒಪ್ಪಕ್ಕಿಲ್ಲ ಅವರು, ಬೇಡ. ಅಲ್ಲ ಕಣಟಿ, ಹೇಳ್ತೀರಲ್ಲ ಅದಂಗಾರ ಅಲೆ ಕಣಟಿ, ಇವನು ಬುದ್ಧಿ ಬೇಡವಂಟಿ, ಇವನಿಗೆ ಬುದ್ಧಿ ಬೇಡವಾ ಹೇಳಿ ನೀವೇ? ಯಾವ ಥರ ಬುದ್ಧಿ ಕಲ್ತಿದ್ದ ನೀನು? ಪಟೇಲಪ್ಪಂತಕ್ಕೆ ಯಾಕಂಟಿ ಸಾಲಕ್ಕೆ ಹೋಗಿದ? ಏನು ಹಿಂಗೆ ಆದ್ರೆ ಹೆಂಗಂಟಿ ಮಾಡೋದು? ಈ ಒಡವೆ ಬಿಡ್ಸೋದು ಹೆಂಗೆ? ನನಗೆ ತಲೆ ಕೆಟ್ಟೋದಂಗೆ ಆಗದೆ. ನಾವು ಆತ್ರ ಗೆಟ್ಟೋರಂಗೆ ಒಂದೇ ಒಂದ್ಸರಿ ಇದು ಮಾಡಬಾರ್ದು. ಹೊಸೊಸಿ ಹೊಸೊಸಿ ಆಡೋದು ಸರಿ ಆಯ್ತದೆ. ಸುಮ್ಮನೆ ಒಳ್ಳೆ ಬರ್ಗೆಟ್ಟೋರಂಗೆ ಆಡೋದು ನಾವು. ಅದೇ ತಪ್ಪಾಗಿರೋದಕ್ಕಂತ ನೀನು ಏನಾರ ಅನ್ಕೋ, ಹಂಗೆ ಆಡನೆ ಬಿಡ್ದು ಆತ ಹತ್ರ ಗೆಟ್ಟಂಗೆ ಆಡ್ಬಿಟ್ಟು ಈಗ ನೋಡು ಹೆಂಗಾಯ್ತು ಅಂದ್ಬಿಟ್ಟು ಯಾಕೋ ಸರಿ ಬರೋಕಿಲ್ಲ. ಅದಕ್ಕೆ ಈ ಸತಿ ನೋಡೋದ ಇದು ಒಂದು ಸತಿ ಕಣ. ಇನ್ನೇನು ಇನ್ನೇನು ಕಳ್ಕೊಳಕ್ಕೆ ಇನ್ನೇನಿದೆ? ಇದೊಂದು ಸತಿ ಇದು ಮಾಡ್ಬಿಟ್ಟು ಹುಷಾರಾಗೆ ಹೆಂಗೋ ಅದೊಂದು ಲಕ್ಷ ಒಂದು 2 ಲಕ್ಷ ದುಡ್ಡು ಬಂದ್ಬಿಟ್ರೆ ವಾಪಸ್ ತಗೊಂಡು ಕಟ್ಬಿಡ್ತೀವಿ. ಬೇಡ ಏನು ಯಾವ ಲೋನ್ ಬೇಡ ಏನು ಬೇಡ, ಕ್ಲಿಯರ್ ಮಾಡ್ಬೋದಂತೆ ಯಾವಾಗಾರು ಮಧ್ಯದಲ್ಲಿ ಕಟ್ಟಿ. ಇವಾಗ ಸದ್ಯಕ್ಕೆ ಸುಧಾರಿಸ್ಕೋಬೇಕಲ್ಲ. ಅದಕ್ಕೆ ಹೋಗಕ್ಕೆ ಅಂದ್ಬಿಟ್ಟು ಅದು ಫೈನಾನ್ಸ್ಗೆ ಫೋನ್ ಮಾಡಿದ್ಲು, ಬನ್ನಿ ಅಂತಂದ್ರೆ ಅದಕ್ಕೆ ಹೋಗ್ಬಿಟ್ಟು ಬರೋದು ಅನ್ಕೊಂಡು ಹೋಯ್ತಿದ್ದೆ ಕಣ ಮಗ.
ಹಂಗಾರೆ ಬರೋಕಿಲ್ವವ? ಅಯ್ಯೋ ಇಲ್ಲ ಕಣಂಟಿ, ಬರೋಕಿಲ್ಲ ಕತ್ತು ಹೋಗ್ಬಿಟ್ಟು ಬರೋಕೆ. ಅವ್ನು ಒಪ್ಪಕ್ಕಿಲ್ಲ, ಮೊದಲೇ ಕೇಳಿದೆ, ಒಪ್ಪಕ್ಕಿಲ್ಲ. ಅದು ಎಲ್ಲಿ ತಂದ್ಕೊಟ್ಟಂತ ತಂದ್ಕೊಡ್ಲಿ. ಪಟೇಲಪ್ಪಂದ 50,000 ರೂಪಾಯಿ ಸಾಲ ಮಾಡಿದಾನಂತೆ, ಇನ್ಯಾರ್ಯಾರ ಸಾಲ ಮಾಡಿದಾನೆ ಏನೋ. ಬರ್ಲಿ ಮನೆಗೆ. ಈಗ ಯಾಕೆ ಸುಮ್ಮನೆ ಮಾತು? ಬರ್ಲಿ ಮನೆಗೆ, ಬಂದ್ಮೇಲೆ ಗಾಳಿ ಬಿಡಿಸ್ತೀನಿ ಸರಿಯಾಗಿ. ಯಾಕೆ ಆ ಪಾಟಿ ಸಾಲ ಮಾಡ್ಕೊಂಡಿದೀಯ ಅಂತ. 1 ರೂಪಾಯಿ ಸಾಲ ಮಾಡ್ತಿದ್ದಿಲ್ಲ ಕಣಂಟಿ. ಇವನೇ 5,000 10,000 ಸಾಲ ಕೊಡಂಗೆ ಇತ್ಕೊಂಡು ಅವತ್ತ ಸಾಲ ಮಾಡ್ಬೇಕಾಗಿತ್ತ. ಇನ್ನು ಮನೆಯವ್ರಿಗೆ ಗೊತ್ತಾದ್ರೆ, ಅವಕ್ಕೆ ನಮ್ಮ ಅತ್ತೆ ನಮ್ಮ ಮಾವ ಅವ್ರಿಗೆಲ್ಲ ಗೊತ್ತಾದ್ರೆ ಅವ್ರು ಹಾಡ್ಕೊಳಕ್ಕಿಲ್ವಾ, ಬೇರೆ ಕರ್ಕ ಹೋಗಿ ಸಾಲ ಮಾಡ್ಕೊಂಡವನಿ ಅಂತ. ಪಟೇಲಪ್ಪರು ಮಾಮೂಲಿ ನಮ್ಮ ಮನೆ ತಕೆಲ್ಲ ಹೋಯ್ತಿರ್ತಾನೆ, ಹೇಳಿದ್ರೆ ಗೊತ್ತಾಯ್ತಿಲ್ವಂಟಿ. ಏನು ಬುದ್ಧಿ ಇಲ್ದೋದ್ರ ಹಿಂಗೆ ಆಡ್ತಾರೋ ಸರಿಯಾ? ಅಯ್ಯೋ ಕಾಣೆ ಕಣವ, ನಮ್ಮನೆ ಸುಮ್ಕಿರು ಒಸಿ ತಲೆಗೆಟ್ಟೋಗಿಲ್ಲ ಕಂತಾಯಿ. ಒಳ ಆದ್ರಗೆಟ್ಟೊಳಂಗೆ ಅವಳು ದುಡ್ಡು ಕಟ್ಟೋದ್ಕುವೆ ಏನು ಮಾಡೋದು ಅಂತ ಒಂಥರ ಬೇಜಾರಾದಂಗೆ ಆಯ್ತದೆ. ಸರಿ ಕಣವ, ಗೊತ್ತಾಯ್ತದೆ. ಇನ್ನು ಚಿನ್ನು ಓದತ್ತವೆ ಓದ್ಲು ಅಂತ ಬೈತಾಳೆ. ಹೋಗ್ಬಿಟ್ಟು ಬರ್ತೀವಿ, ಅವತ್ತು ವಿಚಾರಿಸ್ಕೊ ಬರ್ತೀವಿ ಯಾವ್ದಕ್ಕೂ. ಇನ್ನೊಂದು ಮನೆ ಅದೇ ಅಂದ್ಬಿಟ್ಟು ಹೇಳ್ಬಿಟ್ಟು ಎಷ್ಟು ಕೊಟ್ಟರು ಏನು ಎಂತ ಥರ ಮಾತಾಡ್ಕೊಂಡ್ ಬರ್ತೀವಿ ಕಣವ. ಬರವ? ಹ್ಞೂ ಸರಿ ಆಂಟಿ, ಆಯಿತು, ಹೋಗ್ಬಿಟ್ಟು ಬನ್ನಿ. ನೋಡಿ ನೋಡ್ರಪ್ಪ, ನೋಡಿ ಯಾವ ಬುದ್ಧಿ ಕಲ್ತವ್ರೆ ಅಂತ. ಇವ್ನು ಗೋವಿಂದ ಯಾಕೆ ಸಾಲ ಮಾಡಬೇಕು? ಈಗಿರೋ ಸಾಲಗಳು ಸಾಕೈಕಿಲ್ವಾ? ಒಡವೆ ಎಲ್ಲ ಮಡಿಕೊಂಡು ಕೇರ ಪುಟ್ಕೋತಾ ಕುಂತೀವಿ ಈಗಲೇ. ಅದ್ರ ಮಧ್ಯದಲ್ಲಿ ಪಟೇಲಪ್ಪ ಅಂತ ಹೋಗಿ ಸಾಲ ಮಾಡಿದಾರಂತಲ್ಲ. ಇನ್ನು ಮನೆಯವ್ರಿಗೆ ಗೊತ್ತಾದ್ರೆ ಅವ್ರ ಜನಗಳು ಏನು ಅನ್ನಕ್ಕಿಲ್ಲ, ಅವರು ಏನು ಅನ್ನಕ್ಕಿಲ್ಲ. ಮೊದಲು ನಾವು ಬದುಕೋದ ಸಹಿಸಕ್ಕಿಲ್ಲ, ಹಾಳಾಗಿ ಅಂತ ಕಾಯ್ತಾವ್ರೆ ಅಂತ ಮುಂದ್ಗಡೆ ಆಡ್ಕೊಳ್ಳೋದು ಮುಂದ್ಗಡೆ ಜಾರ್ ಬಿದ್ದಂಗೆ ಈ ಥರ ಮಾಡಿದ್ರೆ ಚಂದವಾಗಿ ಹೇಳಿ ನೀವೇ. ಈ ಬುದ್ಧಿ ಕಲ್ತು ಸರಿಯಾ? ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ಬರ್ಲಿ ಬರ್ಲಿ ಮನೆಗೆ ಬರ್ಲಿ, ಚೆನ್ನಾಗಿ ಇಳಿಸ್ತೀನಿ ಮರುವದಿಯ. ಯಾವ ಬುದ್ಧಿ ಕಲ್ತಿದ್ದೀನಿ ನೀನು, ಹೇಗೆ ಎಷ್ಟು ಬೆಂಕಿ ಇಕ್ಕ ಅಂತ ಚೆನ್ನಾಗಿ ತೊಳಿತೀನಿ ಸುಮ್ಕಿರಿ. ಅಯ್ಯೋ ಕರ್ಮ, ಏನು ಹಣೆ ಬರ್ಬೇಕು ಕಾಣೆ ತಗೆ ಥೂ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.